ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಪ್ರಮುಖವಾಗಿ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂಥ ವಿಚಾರ ವಿಚಾರ ತಿಳಿಸ್ಕೊಡ್ತೀನಿ. ಒಂದು ಜಲಗಂಡ, ಯಾವ ರೀತಿ ಜೀವನದಲ್ಲಿ ಕೆಲವೊಂದು ವ್ಯಕ್ತಿಗಳ ಈ ಜಲಗಂಡಕ್ಕೆ ಸಿಕ್ಕಾಕೋತಾರೆ, ಜಲದಿಂದ ಅಂದರೆ ನೀರಿನ ಅಪಘಾತಗಳಲ್ಲಿ ಯಾವ ರೀತಿ ಒಂದು ಸಿಕ್ಕಾಕೊಂಡು ತಮ್ಮ ಒಂದು ಜೀವನ ಆಪತ್ತಿಗೆ ತೆಗೆದುಕೋತಾರೆ, ಅದೇ ಅದನ್ನು ಜಲಗಂಡಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ತಿಳಿಸ್ಕೊಡ್ತೀನಿ. ನಂತರ ಇನ್ನೊಂದು ಬಂದು ಅಗ್ನಿ ಗಂಡ, ಗಂಡಾಂತರ ವಿಚಾರ ನೋಡೋದಾದ್ರೆ ಈ ಜಲಗಂಡ ಮತ್ತು ಅಗ್ನಿಗಂಡ ಜಾತಕದಲ್ಲಿ ನಾವು ಯಾವ ರೀತಿ ನೋಡ್ಬೋದು, ಯಾವ ರೀತಿ ಒಂದು ದೋಷದಿಂದ ಅಥವಾ ಯಾವ ರೀತಿ ಒಂದು ಭಾವಗಳ ದುಸ್ಥಾನಗಳ ವಿಚಾರದಲ್ಲಿ ಈ ಒಂದು ಜಲಗಂಡ ಮತ್ತು ಅಗ್ನಿಗಂಡ ಬರ್ತದೆ. ಎಕ್ಸಾಂಪಲ್ ಕೊಡೋದಾದ್ರೆ ಈಗ ನೋಡಿ, ಯಾವುದೇ ಒಂದು ಪ್ರಮುಖವಾಗಿ ಜಲಗಂಡಗಳು ವಿಶೇಷವಾಗಿ ಉಂಟಾಗ್ತಕ್ಕಂಥದ್ದು ಜಲತತ್ವ ರಾಶಿಯಲ್ಲಿ. ಜಲತತ್ವ ರಾಶಿಯಲ್ಲಿ ಯಾವ ರೀತಿ ಉಂಟಾ ಯಾವ ರೀತಿ ಭಾವ ಇರಬೇಕು, ಯಾವ ರೀತಿ ಭಾವದಲ್ಲಿದ್ದರೆ ಆ ರೀತಿ ಒಂದು ಕೆಟ್ಟ ಫಲ ಉಂಟಾಗ್ತದೆ ಅಂದರೆ ನೋಡಿ, ಯಾವುದೇ ಲಗ್ನ ಆಗಿರಲಿ, ಫಾರ್ ಎಕ್ಸಾಂಪಲ್ ನಾನು ತಗೊಂಡಿರ್ತಕ್ಕಂಥದ್ದು ಮೇಷ ಲಗ್ನ. ಲಗ್ನಾಧಿಪತಿ ಲಗ್ನಾಧಿಪತಿ ಮತ್ತು ಅಷ್ಟಮಾಧಿಪತಿ ಏನಾದರೂ ರಾಹು ಜೊತೆ ಜಲತತ್ವ ರಾಶಿಯಲ್ಲಿ ಬಂದಾಗ, ಯಾವುದೇ ಒಂದು ಜಾತಕದಲ್ಲಿ ಜಲತತ್ವ ರಾಶಿಗಳಲ್ಲಿ ಮಾಂದಿ, ರಾಹು ಅಥವಾ ಶನಿ ಮಾಂದಿ ಇದ್ದು ಆ ಮಾಂದಿ ಜೊತೆ ಲಗ್ನಾಧಿಪತಿ ಒಂದು ವೇಳೆ ಲಗ್ನಾಧಿಪತಿ ಏನಾದರೂ ಬಂದರೆ, ಲಗ್ನಾಧಿಪತಿ ಹೋಗಿ ಎಂಟಕ್ಕೆ ಕೂತ್ಕೊಂಡು ಆ ಎಂಟನೇ ಮನೆಯಲ್ಲಿ ಆ ಮಾಂದಿ ಇದ್ದು ಜೊತೆಲೆ ರಾಹು ಇದ್ದರೆ, ಅದೇನಾದರೂ ವಿಶೇಷವಾಗಿ ಜಲತತ್ವ ರಾಶಿ ಆಗಿದ್ದರೆ ನೋಡಿ, ಫಾರ್ ಎಕ್ಸಾಂಪಲ್ ಇದು ವೃಶ್ಚಿಕ ರಾಶಿ ಜಲತತ್ವ ರಾಶಿ, ಇಲ್ಲೇನಾದರೂ ಮಾಂದಿ ಇದ್ದು ಜೊತೆಲೆ ರಾಹು ಇದ್ದರೆ, ಒಂದು ವೇಳೆ ಇಲ್ಲಿ ಲಗ್ನಾಧಿಪತಿ ಇದ್ದರೂ ಸಹ ಎಲ್ಲೇ ಇದ್ರೂ ಸಹ ಇವರಿಗೆ ನೀರಿನ ಸಂಬಂಧಪಟ್ಟಂಥ ಕೆಲವೊಂದು ವಿಚಾರಗಳ ಹುಷಾರಾಗಿರ್ಬೇಕಾಗ್ತದೆ ಇವರು. ಇಲ್ಲೇನಾದರೂ ಇವರಿಗೆ ಜಲ ಅಂದರೆ ಇವರಿಗೆ ಫಾರ್ ಎಕ್ಸಾಂಪಲ್ಲು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಾಡಿಯಲ್ಲಿ ಇನ್ಫೆಕ್ಷನ್ನು ಆಗ್ಬೋದು, ಯೂರಿನರಿ ಇನ್ಫೆಕ್ಷನ್ನು ಆಗ್ಬೋದು, ಜಲದಿಂದ ಉಂಟಾಗ್ತಕ್ಕಂಥ ಯಾವುದೇ ಒಂದು ಪಾಯ್ಸನ್ಗೆ ಸಂಬಂಧಪಟ್ಟಿದ್ದ ವಿಷ ಸೇವನೆ ಆಗ್ಬೋದು, ಅಥವಾ ನೀರಲ್ಲಿ ಏನಾದರೂ ಹೋಗಿ ನೀ ನೀರು ಇರೋ ಜಾಗದಲ್ಲಿ ಹೋಗಿ ಏನಾದರೂ ನೀರಲ್ಲಿ ಮುಳುಗೋದಾಗಿರ್ಬೋದು, ನೀರಿನಲ್ಲಿ ಏನಾದರೂ ಅಪಘಾತಗಳಾಗೋದು, ಎಲ್ಲ ರೀತಿಯ ಜಲಕ್ಕೆ ಜಲಕ್ಕೆ ಸಂಬಂಧಪಟ್ಟ ಜಲತತ್ವ ರಾಶಿಯಲ್ಲಿ ಪಾಪಗ್ರಹಗಳು ಬಂದಾಗ ಅದು ಅಷ್ಟಮ ಭಾವ ಎಂಟನೇ ಮನೆ ಆಗಿದ್ರೆ ಅಷ್ಟಮ ಭಾವ ಎಂಟನೇ ಭಾವ, ಅದು ಅದರಲ್ಲೂ ಎಂಟನೇ ಭಾವದಲ್ಲಿ ವಿಶೇಷವಾಗಿ ತುಂಬ ದೋಷಕಾರಿಯಾಗ್ತದೆ. ಅದೇ ರೀತಿ ಜಲತತ್ವ ರಾಶಿಗಳಾಗಿರ್ತಕ್ಕಂಥ ಮೀನರಾಶಿ, ಮೀನರಾಶಿ ಇಲ್ಲಿ ಎಂಟು ಒಂದೇ ಅಲ್ಲ, ಹನ್ನೆರಡು ಎಂಟು ಬಹಳ ವಿಶೇಷವಾಗಿ. ಆರನೇ ಮನೆಯಲ್ಲಿದ್ದರೂ ಅಷ್ಟೊಂದು ಪರಿಣಾಮ ಇರೋದಿಲ್ಲ, ಆದರೆ ವಿಶೇಷವಾಗಿ ಜೀವಕ್ಕೆ ಆಪತ್ತು ಕೊಡ್ತಕ್ಕಂಥದ್ದು ಹನ್ನೆರಡು ಮತ್ತು ಎಂಟು. ಹನ್ನೆರಡು ಮತ್ತು ಎಂಟರಲ್ಲಿ ಏನಾದ್ರೂ ಜಲತತ್ವ ರಾಶಿಗಳಾಗಿದ್ದು ಆ ಜಲತತ್ವ ರಾಶಿಗಳಲ್ಲಿ ಶನಿ, ರಾಹು ಅಥವಾ ಮಾಂದಿ ಈ ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಒಂದಿದ್ದು ಅಷ್ಟಮಾಧಿಪತಿ ಜೊತೆಯಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಈ ಅಷ್ಟಮಾಧಿಪತಿ ಕುಜ ಆಗ್ತಾನೆ. ಕುಜ ಏನಾದರೂ ಜೊತೆಯಲ್ಲಿದ್ದು ಅಥವಾ ರಾಹು ಅಥವಾ ಶನಿ ಅಥವಾ ಮಾಂದಿ ಜಲತತ್ವ ರಾಶಿಯಲ್ಲಿದ್ದರೆ ಖಂಡಿತವಾಗ್ಲೂ ನೀರಿಗೆ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ ಆ ಭುಕ್ತಿಗಳಲ್ಲಿ ಅಥವಾ ದಶೆಗಳಲ್ಲಿ ಖಂಡಿತ ದೋಷ ಉಂಟಾಗ್ತದೆ, ಏನಾದರೂ ಸಮಸ್ಯೆಗಳು ಉಂಟಾಗ್ತದೆ. ಹಾಗಾಗಿ ಜಲತತ್ವ ರಾಶಿಗಳಲ್ಲಿ ಅಷ್ಟಮಾಧಿಪತಿ ಬರಬಾರ್ದು, ಅಷ್ಟಮಾಧಿಪತಿ ಜೊತೆ ಲಗ್ನಾಧಿಪತಿ ಇರಬಾರ್ದು. ಲಗ್ನಾಧಿಪತಿ ಇದ್ರೂ ಆ ಜಾಗದಲ್ಲಿ ಮಾಂದಿ ಅಥವಾ ರಾಹು ಇರಲೇಬಾರದು.
ಇದು ವಿಪರೀತವಾಗಿ ದೋಷ ಆಗ್ತದೆ. ಯಾವ್ಯಾವ ಜಲತತ್ವ ರಾಶಿಗಳು? ಮೀನರಾಶಿ ಜಲತತ್ವ ರಾಶಿ, ಇಲ್ಲಿ ಕಟಕ ರಾಶಿ ಕರ್ಕಾಟಕ ರಾಶಿನೂ ಜಲತತ್ವ ರಾಶಿ ಆಗ್ತದೆ. ನಂತರ ವೃಶ್ಚಿಕ ರಾಶಿನೂ ಜಲತತ್ವ ರಾಶಿ ಆಗ್ತದೆ. ಈ ಮೂರು ಜಲತತ್ವ ರಾಶಿಗಳಲ್ಲಿ ಶನಿ, ರಾಹು, ಮಾಂದಿ ಈ ಮೂರು ಗ್ರಹಗಳು ಬಂದ್ರೂ ಅದರಲ್ಲೂ ಬಾ ವಿಶೇಷವಾಗಿ ಆ ಮೂರು ಮನೆಗಳೇನಾದರೂ ಎಂಟು ಹನ್ನೆರಡು ಆದರೆ ಬಹಳ ದೋಷ. ನೋಡಿ, ನಾನು ಕೊಟ್ಟಿದ್ದೀನಿ ಹನ್ನೆರಡು ಎಂಟು ಇವು ಬಹಳ ಡೇಂಜರು. ಆ ಮನೆ ಆ ಮನೆ ಆ ಭಾವಗಳು ಬರಬಾರ್ದು ಜಲತತ್ವ ರಾಶಿಲಿ. ಬಂದ್ರೂ ರಾಹು ಅಥವಾ ಶನಿ ಮಾಂದಿ ಇರಬಾರ್ದು. ಎಂಟನೇ ಭಾವ ಹನ್ನೆರಡನೇ ಭಾವ ಆಗಬಾರ್ದು. ಆ ಅಕಸ್ಮಾತ್ ಎಂಟನೇ ಭಾವ ಹನ್ನೆರಡನೇ ಭಾವ ಆದರೂ ರಾಹು ಶನಿ ಮಾಂದಿ ಇರಬಾರ್ದು. ಜೊತೆಗೆ ಏನಾದರೂ ಲಗ್ನಾಧಿಪತಿನೂ ಬಂದು ಕೂತ್ಕೊಬಿಟ್ರೆ ಇನ್ನೂ ದೋಷ ಆಗ್ತದೆ. ಲಗ್ನಾಧಿಪತಿಗೆ ಜೀವತ್ತಿಗೆ ಆಪತ್ತಿಗೆ ಬರ್ತಕ್ಕಂಥ ಕೆಲವೊಂಟೆ ಕೆಟ್ಟ ಪರಿಣಾಮ ಉಂಟಾಗ್ತದೆ ಜಲತ ಜಲದಿಂದ, ಅದೇ ನೀರಿನಿಂದ. ಸೇಮ್ ಕಂಡೀಷನ್ನು ಎಲ್ಲೆಲ್ಲಿ ಜಲತತ್ವ ರಾಶಿ ಬರುತ್ತೋ ಅಲ್ಲೆಲ್ಲ ಎಂಟನೇ ಎಂಟು ಮತ್ತು ಹನ್ನೆರಡು ಭಾವ ಆಗಬಾರ್ದು. ಆ ಎಂಟು ಮತ್ತು ಹನ್ನೆರಡನೇ ಭಾವ ಆಗಿ ಅಲ್ಲೇನಾದರೂ ಶನಿ ರಾಹು ಮಾಂದಿ ಇದ್ದು, ಅಥವಾ ಅಷ್ಟಮಾಧಿಪತಿ ಇದ್ದರೆ, ಅಥವಾ ಎಂಟನೇ ಮನೆಯೇ ಆಗಿದ್ದರೆ, ಅಥವಾ ಲಗ್ನಾಧಿಪತಿ ಎಂಟರಲ್ಲೂ ಹನ್ನೆರಡರಲ್ಲೂ ಇದ್ದು ಜೊತೆಲಿ ರಾಹು ಇದ್ದರೆ, ಶನಿ ಇದ್ದರೆ, ಮಾಂದಿ ಇದ್ದರೆ ಖಂಡಿತ ನೀರಿನಿಂದ ಜಲಗಂಡ ಉಂಟಾಗ್ತಕ್ಕಂಥ ಖಂಡಿತ ಒಂದು ದೋಷ ಉಂಟಾಗ್ತದೆ. ಇದು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷ. ಇನ್ನು ಅಗ್ನಿ ಅಗ್ನಿಗಂಡಕ್ಕೆ ಸಂಬಂಧಪಟ್ಟಿದ್ದು ಯಾವ ರೀತಿ ಅಂದರೆ ನೋಡಿ, ಯಾವುದೇ ಒಂದು ವಾಯುತತ್ವ ರಾಶಿಯಲ್ಲಿ ಈ ಅಗ್ನಿ ದುರಂತಗಳು ಯಾವ ರೀತಿ ಆಗುತ್ತೆ? ಸಾಮಾನ್ಯವಾಗಿ ಏನಾದರೂ ಒಂದು ಬ್ಲಾಸ್ಟ್ ಆಗ್ತಕ್ಕಂಥದ್ದು, ಇಲ್ಲ ಏನಾದರೂ ಬಿಸಿ ಇದ್ದ ಕಡೆ, ಎಣ್ಣೆ ಇದ್ದ ಕಡೆ, ಅಥವಾ ಗ್ಯಾಸ್ ಇದ್ದದ ಕಡೆ, ಅಥವಾ ವಾಹನಗಳ ಒಂದು ಪೆಟ್ರೋಲ್ ಡೀಸೆಲ್ ಇರೋ ಕಡೆ ಇದ್ದಕ್ಕಿದ್ದಾಗ ಬೆಂಕಿ ಹೊತ್ಕೊಬಿಡೋದು. ಆಗ ವಿಶೇಷವಾಗಿ ವಾಯುತತ್ವ ರಾಶಿಗಳಲ್ಲಿ ಈ ರೀತಿ ಒಂದು ಕೆಟ್ಟ ಗ್ರಹ, ಒಂದು ಪಾಪಗ್ರಹಗಳ ಒಂದು ಸಂಬಂಧ ಬಂದಾಗ ಈ ರೀತಿ ಒಂದು ದೋಷನ ಉಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾವ ರೀತಿ ಅಂದರೆ ನೋಡಿ, ವಾಯುತತ್ವ ರಾಶಿಗಳು ಯಾವ್ದ್ಯಾವುದು? ಮಿಥುನ ರಾಶಿ, ತುಲಾ ರಾಶಿ ಮತ್ತು ಕುಂಭ ರಾಶಿ. ಈ ಮೂರು ರಾಶಿಗಳು ವಾಯುತತ್ವ ರಾಶಿಗಳು. ಈ ಮೂರು ರಾಶಿಗಳು ಏನಾದರೂ ಎಂಟು ಆರು ಹನ್ನೆರಡು ಆಗಿದ್ರೆ, ನಾನು ಎಂಟು ಹನ್ನೆರಡೇ ಬರ್ತಿದ್ದೀನಿ, ಆರು ಆಗುತ್ತೆ. ಎಂಟು ಆರು ಹನ್ನೆರಡು ಆಗಿ ಆ ಮೂರು ತಶ್ ಮೂರು ರಾಶಿಗಳು ಎಂಟು ಆರು ಹನ್ನೆರಡು ಆಗಿ ಅಲ್ಲೇನಾದ್ರೂ ಲಗ್ನಾಧಿಪತಿ ಜೊತೆ ಮಾಂದಿ ಇದ್ದರೆ ಅಥವಾ ಕುಜ ಇದ್ದರೆ, ವಿಶೇಷವಾಗಿ ಕುಜ ಶನಿ ಬರಲೇಬಾರ್ದು. ಯಾವುದೇ ಕಾರಣಕ್ಕೂ ಎಂಟು ಮತ್ತು ಹನ್ನೆರಡನೇ ರಾಶಿಗಳಲ್ಲಿ ಕುಜ ಮತ್ತು ಶನಿ ವಾಯುತತ್ವ ರಾಶಿಗಳಲ್ಲಿ ಬರಲೇಬಾರದು. ಒಂದು ವೇಳೆ ಕುಜ ಶನಿ ರಾಹು ಕುಜ ಮತ್ತು ಶನಿ ಎಂಟನೇ ಮನೆ ಅಥವಾ ಹನ್ನೆರಡನೇ ಮನೆ ಅಥವಾ ಆರನೇ ಮನೆಯಲ್ಲಿ ಬಂದಾಗ ಜೊತೆಯಲ್ಲಿ ಏನಾದರೂ ಮಾಂದಿ ಇದ್ದರೆ ಅಥವಾ ಕೇತು ಇದ್ದರೆ, ವಿಶೇಷವಾಗಿ ಕೇತು ಇದ್ದರೆ ಬ್ಲಾಸ್ಟ್ ಆಗ್ತದೆ. ಕೇತು ಇದ್ದರೆ ಬ್ಲಾಸ್ಟ್ ಹಾಕೋದು ಅಥವಾ ಬೆಂಕಿ ಹೊತ್ಕೊಬಿಡೋದು, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಬೆಂಕಿ ಹೊತ್ಕೊಬಿಡೋದು, ಇದೆಲ್ಲ ಆಗ್ತಕ್ಕಂಥ ದುರಂತ ಉಂಟಾಗ್ತದೆ. ಹಾಗಾಗಿ ಅಂದರೆ ಆ ಒಂದು ಕೇತು ಏನಾದರೂ ಶುಕ್ ಶುಭ ಗುರುದೃಷ್ಟಿ ಇದ್ದು ಶುಭ ದೃಷ್ಟಿ ನಕ್ಷತ್ರಗಳಲ್ಲಿದ್ದರೆ ಅದು ಆ ದುರಂತ ಕಡಿಮೆ ಪ್ರಮಾಣದಲ್ಲಿದ್ದು ದೋಷ ಏನು ತುಂಬ ಕೆಟ್ಟದಾಗತ್ತೆ ಆಗೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ನಿಂತೋಗ್ತದೆ. ಅದು ಶುಭ ದೃಷ್ಟಿ ಇದ್ದರೆ ಅಥವಾ ಇವಾಗ ನಿಂತೋಗ್ತದೆ, ಸ್ವಲ್ಪ ಕಡಿಮೆ ಆಗ್ತದೆ. ಈ ರೀತಿಯಾಗಿ ವಾಯುತತ್ವ ರಾಶಿಗಳಲ್ಲಿ ಕುಜ ಮತ್ತು ಶನಿ ಜೊತೆಯಲ್ಲೇ ಕೇತು ಅಥವಾ ಮಾಂದಿ, ಅದು ಎಂಟು ಅನ ಆರು ಹನ್ನೆರಡನೇ ಮನೆಗಳಲ್ಲಿ ಬರಬಾರ್ದು ಯಾವುದೇ ಕಾರಣಕ್ಕೂ. ನೋಡಿ, ಫಾರ್ ಎಕ್ಸಾಂಪಲ್ ಲಗ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ, ಇದು ವಾಯುತತ್ವ ರಾಶಿಗಳು. ಇಲ್ಲೇನಾದರೂ ಆರು ಎಂಟು ಆಗಿದ್ರೆ, ನಾನು ಲಗ್ನಾಧಿಪತಿಗೋಸ್ಕರ ಲಗ್ನ ಹಾಕ್ಕೊಡ್ರದಿಲ್ಲಿ, ಒಂದು ವೇಳೆ ಈ ಮನೆ ಆರು ಎಂಟು ಹನ್ನೆರಡು ಆಗಿ ಇಲ್ಲೇನಾದರೂ ಕುಜ ಮತ್ತು ಮಾಂದಿ ಅಥವಾ ಶನಿ ಅಥವಾ ಕೇತು, ಶನಿ ಜೊತೆ ಕೇತು ಇದ್ರೂ ಸಮ ಸಮಸ್ಯೆನೇ, ಕುಜನ ಜೊತೆ ಕೇತು ಇದ್ರೂ ಸಮಸ್ಯೆನೇ, ಕುಜನ ಜೊತೆ ಮಾಂದಿ ಇದ್ರೂ ಸನೆ ಸಮಸ್ಯೆನೇ, ಮಾಂದಿ ಶನಿ ಇಬ್ಬರೇ ಇದ್ರೂ ಸಮಸ್ಯೆನೇ.
ಜೊತೆಗೆ ವಿಶೇಷವಾಗಿ ಕುಜನ ದೃಷ್ಟಿ ಬರಬಾರ್ದು. ಕುಜ ಒಂದು ಇಲ್ಲ ಅಂದರೆ ಸ್ವಲ್ಪ ಪ್ರಮಾಣಕ್ಕೆ ತುಂಬ ಕಡಿಮೆ ಆಗ್ತದೆ, ಆ ಒಂದು ಅಗ್ನಿ ದುರಂತ ಕಮ್ಮಿ ಆಗ್ಬಿಡುತ್ತೆ. ಕುಜ ಇಲ್ಲಿ ಬಹಳ ಇಂಪಾರ್ಟೆಂಟು. ಅಗ್ನಿ ದುರಂತಕ್ಕೆ ಕುಜನೇ ಕಾರಣ. ವಾಯುತತ್ವ ರಾಶಿಯಲ್ಲಿ ಕುಜ ಕುಜ ಶನಿ ಇಬ್ಬರಿದ್ರೆ ಸಾಕು. ಕುಜ ಶನಿ ಇಬ್ಬರಿದ್ದು ಆ ಮನೆ ಎಂಟು ಹನ್ನೆರಡು ಆರು ಆಗಿದ್ರೆ ವಿಪರೀತ ತೀವ್ರವಾದ ದೋಷ ಉಂಟಾಗ್ತದೆ. ಜೊತೆಲಿ ಏನಾದರೂ ಮಾಂದಿ ಇದ್ದರೆ, ತುಂಬ ಮಾಂದ್ಯಕೇತು ಬಂದರೆ ಬೇಗನೆ ಅದು ದೊಡ್ಡ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಟ್ಟ ಪರಿಣಾಮ ಉಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಗ್ನಿ ದುರಂತಗಳಿಗೆಲ್ಲ ವಿಶೇಷವಾಗಿ ಕುಜ ಮತ್ತು ಶನಿ ವಾಯುತತ್ವ ರಾಶಿಗಳಲ್ಲಿ ಅದು ಆರು ಎಂಟು ಹನ್ನೆರಡು ಆಗಿದ್ರೆ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಆ ಒಂದು ಸಂದರ್ಭಗಳಲ್ಲಿ, ಆ ದಶಾಭುಕ್ತಿಗಳಲ್ಲಿ ಬಹಳ ಒಂದು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೆಮಿಡೀಸ್ ಮಾಡಿಕೊಂಡು ತಮ್ಮ ತಮ್ಮ ಒಂದು ವಿಶೇಷವಾದ ಎಚ್ಚರಿಕೆಯಿಂದ ಇರಬೇಕಾಗತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಯಾವುದೇ ಕಾರಣಕ್ಕೂ ವಾಯುತತ್ವ ರಾಶಿಗಳಲ್ಲಿ ಕುಜ ಶನಿ ಜೊತೆ ಕೇತು ಬರಬಾರ್ದು, ಮಾಂದಿ ಬರಬಾರ್ದು. ಒಂದು ವೇಳೆ ಆರು ಎಂಟು ಹನ್ನೆರಡರಲ್ಲಿ ಕುಜ ಶನಿ ಇದ್ದು ಜೊತೆಲೆ ಮಾಂದಿ ಅಥವಾ ಕೇತು ಇದ್ದರೆ ಆ ದಶಾಭುಕ್ತಿಗಳಲ್ಲಿ ಆ ಸಂದರ್ಭಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಬೆಂಕಿಯಿಂದ ಆದಷ್ಟು ದೂರನೇ ಇರಬೇಕು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಾಂತಿ ಕಾರ್ಯಗಳನ್ನು, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಹರಳು ಧರಿಸ್ತಕ್ಕಂಥದ್ದು ಅಥವಾ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಅಧಿದೇವತೆಗಳ ಮಂತ್ರ ಬೀಜಾಕ್ಷರಗಳನ್ನ ಜಪ ಮಾಡೋದ್ರಿಂದ ಆ ದೋಷ ಪರಿಹಾರನ ಅತ್ಯಂತ ಸುಲಭವಾಗಿ ಆ ದೋಷನ ಪರಿಹಾರ ಮಾಡ್ಕೋಬೋದು ಅಥವಾ ಪ್ರಮಾಣನ ಕಡಿಮೆ ಮಾಡ್ಕೋಬೋದು. ಈ ರೀತಿಯಾಗಿ ಜಲಗಂಡ ಬಂದು ಜಲತತ್ವ ರಾಶಿಗಳಲ್ಲಿ ಶನಿ ರಾಹು ಮಾಂದಿ ಬರೋದ್ರಿಂದ ಉಂಟಾಗ್ತದೆ. ವಿಶೇಷವಾಗಿ ರಾಹು ಶನಿ ಕಾಂಬಿನೇಷನಿಂದ ಉಂಟಾಗ್ತದೆ. ಅದು ಎಂಟು ಹನ್ನೆರಡರಲ್ಲಿ ಉಂಟಾದರೆ ನಂತರ ಅಗ್ನಿ ದುರಂತಗಳು ಬಂದು ಕುಜ ಮತ್ತು ಶನಿ ಕೇತು ಅಥವಾ ಮಾಂದಿ, ಕುಜ ಶನಿ ಮೊಟ್ಟ ಮೊದಲೇ ಆದ್ಯತೆ ಕುಜ ಶನಿ, ಜೊತೆಯಲ್ಲೇ ಮಾಂದಿ ಕೇತು ಇದ್ದರೆ ತುಂಬ ತೀವ್ರವಾಗಿರ್ತದೆ. ಅದು ವಾಯುತತ್ವ ರಾಶಿಗಳಲ್ಲಿ ಆರು ಎಂಟು ಹನ್ನೆರಡರಲ್ಲಿ. ಈ ರೀತಿಯಾಗಿ ವಾಯುತತ್ವ ರಾಶಿಗಳಲ್ಲಿ ಆರು ಎಂಟು ಹನ್ನೆರಡು ಕುಜ ಶನಿ ಮಾಂದಿ ಕೇತು ಈ ಭಾವಗಳಿಗೆ ಅಗ್ನಿ ದುರಂತ ಉಂಟಾಗ್ತದೆ. ಜಲತತ್ವ ರಾಶಿಗಳಲ್ಲಿ ಶನಿ ರಾಹು ಮತ್ತು ಮಾಂದಿ ಇವು ಆರು ಎಂಟು ಹನ್ನೆರಡರಲ್ಲಿ ವಿಶೇಷವಾಗಿ ಆ ಎಂಟು ಹನ್ನೆರಡರಲ್ಲಿ ಹೆಚ್ಚಾಗುವ ಪ್ರಮಾಣ ಉಂಟಾಗ್ತದೆ ಜಲತತ್ವ ರಾಶಿಗಳಿಗೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಜಲತತ್ವ ರಾಶಿಯಲ್ಲಿ ಯಾವ ಗ್ರಹ ಇದೆ, ಅದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ದೋಷ ಉಂಟಾಗಿದೆಯಾ, ಶುಭ ದೃಷ್ಟಿ ಇದೆಯಾ, ಶುಭ ಗ್ರಹಗಳ ದೃಷ್ಟಿ ಇದೆಯಾ ಇಲ್ಲ ನೋಡ್ಕೋಬೇಕಾಗ್ತದೆ. ಇದೊಂದು ಸಣ್ಣ ಜಲಗಂಡ ಮತ್ತು ಅಗ್ನಿಗಂಡಕ್ಕೆ ಸಂಬಂಧಪಟ್ಟಂಥ ಒಂದು ಸಣ್ಣ ವಿಚಾರ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.